ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Ratnarashi YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು BLO ಆ್ಯಪ್ನಲ್ಲಿ ಸಲ್ಲಿಸಿದಂಥ ವಿವಿಧ ಬಗೆಯ ಅಪ್ಲಿಕೇಶನ್ ಫಾರ್ಮ್ಗಳು, ಅಂದರೆ ಹೊಸ ಮತದಾರರಾಗಿ ಸೇರ್ಪಡೆಗೊಳ್ಳಲು ಸಲ್ಲಿಸುವಂಥ ಫಾರ್ಮ್ 6, ಅನಿವಾಸಿ ಭಾರತೀಯರು ಹೊಸ ಮತದಾರರಾಗಿ ಸೇರ್ಪಡೆಗೊಳ್ಳಲು ಸಲ್ಲಿಸುವಂಥ ಫಾರ್ಮ್ 6A, ಮತದಾರರ ವೋಟರ್ ID ಜೊತೆಯಲ್ಲಿ ಆಧಾರ್ ಡೀಟೇಲ್ಸ್ಗಳನ್ನು ಆ್ಯಡ್ ಮಾಡಲು ಸಲ್ಲಿಸುವಂಥ ಫಾರ್ಮ್ 6B, ಮರಣ ಅಥವಾ ಖಾಯಂ ಸ್ಥಳಾಂತರಗೊಂಡ ಅಥವಾ ಒಂದಕ್ಕಿಂತ ಹೆಚ್ಚು ವೋಟರ್ IDಗಳನ್ನು ಹೊಂದಿದ ಸಂದರ್ಭದಲ್ಲಿ ವೋಟರ್ IDಯನ್ನು ಡಿಲೀಟ್ ಮಾಡಲು ಸಲ್ಲಿಸುವಂಥ ಫಾರ್ಮ್ 7, ವೋಟರ್ IDಯಲ್ಲಿನ ತಿದ್ದುಪಡಿಗಳಿಗಾಗಿ ಅಥವಾ ವೋಟರ್ IDಯನ್ನೇ ಸ್ಥಳಾಂತರ ಮಾಡಿಕೊಳ್ಳಲು ಸಲ್ಲಿಸುವಂಥ ಫಾರ್ಮ್ 8. ಇವುಗಳ ಸ್ಥಿತಿಯನ್ನು ತಿಳಿಯುವ ವಿಧಾನವನ್ನು ನಾವೀಗ ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಾವು ನಮ್ಮ BLO ಆ್ಯಪ್ಗೆ ಲಾಗಿನ್ ಆದ ಮೇಲೆ ಹೋಮ್ ಪೇಜಲ್ಲಿ ಕಾಣುವಂಥ ಐಕಾನ್ಗಳಲ್ಲಿ ಫೀಲ್ಡ್ ವೆರಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿದರೆ ನಾವೀಗಾಗಲೇ ವೆರಿಫೈ ಮಾಡಿರುವಂಥ ಅಪ್ಲಿಕೇಶನ್ಗಳ ಸ್ಟೇಟಸನ್ನು ತಿಳಿಯಬಹುದು. ಅದಕ್ಕಾಗಿ ನಾವು ವೆರಿಫೈಡ್ ಎಂಬಲ್ಲಿ ಕ್ಲಿಕ್ ಮಾಡಬೇಕು. ಹೀಗೆ ಕ್ಲಿಕ್ ಮಾಡಿದಾಗ ಇಲ್ಲಿ ಇತ್ತೀಚೆಗೆ ನಾವು ವೆರಿಫೈ ಮಾಡಿರುವಂಥ ಅಪ್ಲಿಕೇಶನ್ಗಳು ಕಾಣಿಸುತ್ತವೆ. ಜೊತೆಗೆ ಅಪ್ಲಿಕೆಂಟ್ ನೇಮ್ಸ್ ಕೂಡ ಕಾಣಿಸುತ್ತವೆ. ಇವುಗಳ ಸ್ಟೇಟಸನ್ನು ವಿವರವಾಗಿ ತಿಳಿಯಲಿಕ್ಕೆ ನಾವು ರೆಫರೆನ್ಸ್ ನಂಬರನ್ನು ಮೊದಲಿಗೆ ಕಾಪಿ ಮಾಡ್ಕೋಬೇಕು. ಹೀಗೆ ಕಾಪಿ ಮಾಡಿಕೊಂಡಾದಮೇಲೆ ಪುನಃ ಹೋಮ್ ಪೇಜ್ಗೆ ಹೋಗಿಬಿಟ್ಟು ಫಾರ್ಮ್ಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಫಾರ್ಮ್ಸ್ಗಳ ಕೆಳಗೆ ಕಾಣುವಂಥ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಎಂಬಲ್ಲಿ ಕ್ಲಿಕ್ ಮಾಡಬೇಕು. ಕಾಪಿ ಮಾಡಿರುವಂಥ ರೆಫರೆನ್ಸ್ ನಂಬರನ್ನು ರೆಫರೆನ್ಸ್ ID ಎಂಬಲ್ಲಿ ಪೇಸ್ಟ್ ಮಾಡಿ ನಂತರ ಟ್ರ್ಯಾಕ್ ಸ್ಟೇಟಸ್ ಎಂಬಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ನಾವೀಗ ಕಾಣಬಹುದು ನಾವು ಇತ್ತೀಚೆಗೆ ವೆರಿಫೈ ಮಾಡಿರುವಂಥ ಅಪ್ಲಿಕೇಶನ್ ಫಾರ್ಮ್ ಒಂದರ ಸ್ಟೇಟಸನ್ನು. ಈ ಅಪ್ಲಿಕೇಶನ್ ಫಾರ್ಮ್ ಸಬ್ಮಿಟ್ ಆಗಿ, BLO assigned ಆಗಿ, FVR verified ಎಂಬ ಮೂರು ಹಂತಗಳನ್ನು ಪೂರೈಸಿದೆ. FVR ಎಂದರೆ ಫೀಲ್ಡ್ ವೆರಿಫಿಕೇಷನ್ ರಿಪೋರ್ಟ್ ಎಂದರ್ಥ. ಈ ಅಪ್ಲಿಕೇಶನ್ನ ಇನ್ನೂ ಎರಡು ಹಂತಗಳು ಬಾಕಿ ಇವೆ. ಆದರೆ ಈ ನಾಲ್ಕನೇ ಹಂತದ ವೃತ್ತದ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ, ಏಕೆಂದರೆ ಯಾವುದೇ ಅರ್ಜಿದಾರರನ್ನು ಹಿಯರಿಂಗಿಗೆ ಕರೆಯುವುದಿಲ್ಲ.
ಒಂದು ವೇಳೆ ಅರ್ಜಿದಾರರಿಂದ ಏನನ್ನಾದರೂ ಕೇಳುವಂತಿದ್ದರೆ, ಹಿಯರಿಂಗ್ ಶೆಡ್ಯೂಲ್ ಆಗಿದ್ದರೆ ಆಗ ಮಾತ್ರ ಇದರಲ್ಲಿ ಬದಲಾವಣೆಯಾಗಬಹುದು. ಆದರೆ ಅಂತಹ ಸಂದರ್ಭಗಳು ವಿರಳಾತಿ ವಿರಳ. ಹಾಗಾಗಿ ಇಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಇನ್ನು ಅಂತಿಮವಾಗಿ ಈ ಅಪ್ಲಿಕೇಶನ್ ERO ಅವರಿಂದ ಸ್ವೀಕೃತವಾದರೆ ಐದನೇ ಹಂತದ ವೃತ್ತ ಹಸಿರು ಬಣ್ಣಕ್ಕೆ ಬದಲಾಗುತ್ತದೆ. ಆದರೆ ತಿರಸ್ಕೃತವಾದರೆ ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಈಗ ಪುನಃ ಹೋಮ್ ಮೇಲೆ ಕ್ಲಿಕ್ ಮಾಡಿ ಹೋಮ್ ಪೇಜ್ಗೆ ಹೋಗಬೇಕು. ಸ್ನೇಹಿತರೆ, ಸ್ವತಃ ನಾವೇ ಸಲ್ಲಿಸಿರುವಂಥ ಅರ್ಜಿಗಳು ಅಥವಾ ಜನರು ಆನ್ಲೈನ್ನಲ್ಲಿ ಸಲ್ಲಿಸಿರುವಂಥ ಯಾವುದೇ ಪ್ರಕಾರದ ಅರ್ಜಿಗಳು, ಅವುಗಳ ಸಂಖ್ಯೆ ಮತ್ತು ಸ್ಥಿತಿ ಇವುಗಳನ್ನು ತಿಳಿಯಲಿಕ್ಕಾಗಿ Form Statistics ಎನ್ನುವಂಥ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಾವಿಲ್ಲಿ ಒಂದು ಬಾರ್ ಗ್ರಾಫ್ ಕಾಣುತ್ತೇವೆ ಮತ್ತು ಈ ಬಾರ್ ಗ್ರಾಫಲ್ಲಿ ಎರಡು ಆಯ್ಕೆಗಳನ್ನು ಕಾಣುತ್ತೇವೆ. ಮೊದಲನೆಯದು ಲೆಸ್ ದ್ಯಾನ್ 7 ಡೇಸ್ ಎನ್ನುವಂಥದ್ದು, ಮತ್ತೊಂದು ಮೋರ್ ದ್ಯಾನ್ 7 ಡೇಸ್ ಎನ್ನುವಂಥದ್ದು. ಲೆಸ್ ದ್ಯಾನ್ 7 ಡೇಸ್ ಎಂಬಲ್ಲಿ ಕ್ಲಿಕ್ ಮಾಡಿದಾಗ ನಾವು ಇತ್ತೀಚೆಗೆ ಈ 7 ದಿನಗಳಲ್ಲಿ ಸಲ್ಲಿಕೆಯಾಗಿರುವಂಥ ಎಲ್ಲ ಪ್ರಕಾರದ ಅಪ್ಲಿಕೇಶನ್ಗಳು ಎಷ್ಟೆಷ್ಟು ಎನ್ನುವುದನ್ನು ತಿಳಿದುಕೊಳ್ಳುತ್ತೇವೆ. ಅದೇ ರೀತಿ ಮೋರ್ ದ್ಯಾನ್ 7 ಡೇಸ್ ಮೇಲೆ ಕ್ಲಿಕ್ ಮಾಡಿದಾಗ ಒಂದು ವಾರಕ್ಕಿಂತ ಮೊದಲು ಸಲ್ಲಿಕೆಯಾದಂಥ ಎಲ್ಲ ಪ್ರಕಾರದ ಅಪ್ಲಿಕೇಶನ್ಗಳ ಸಂಖ್ಯೆಗಳನ್ನು ಕಾಣಬಹುದು. ಉದಾಹರಣೆಗೆ ನಾನೀಗ ಮೋರ್ ದ್ಯಾನ್ 7 ಡೇಸ್ ಎಂಬಲ್ಲಿ ಕ್ಲಿಕ್ ಮಾಡುತ್ತೇನೆ. ಇಲ್ಲಿ ನಾವು ಕಾಣುತ್ತೇವೆ, ಈ 7 ದಿನಗಳ ಮುಂಚೆ ಇದುವರೆಗೆ ಒಟ್ಟು ಫಾರ್ಮ್ 6 ಟೈಪ್ ಅಪ್ಲಿಕೇಶನ್ಗಳು 78, ಫಾರ್ಮ್ 7 ಟೈಪ್ ಅಪ್ಲಿಕೇಶನ್ಗಳು 95, ಫಾರ್ಮ್ 8 ಟೈಪ್ ಅಪ್ಲಿಕೇಶನ್ಗಳು 200 ಸಲ್ಲಿಕೆಯಾಗಿವೆ ಎಂಬುದನ್ನು. ಈ ಅಪ್ಲಿಕೇಶನ್ಗಳ ಸ್ಥಿತಿಗಳನ್ನು ತಿಳಿದುಕೊಳ್ಳಲಿಕ್ಕೆ ನಾವು ಚೆಕ್ ಲಾಗ್ಸ್ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಪುನಃ ಎರಡು ಆಯ್ಕೆಗಳಿವೆ. ಎಡಕ್ಕೆ ಸೆಲೆಕ್ಟ್ ಎನಿ ಆಪ್ಷನ್ ಎನ್ನುವಂಥದ್ದು, ಬಲಕ್ಕೆ ಸೆಲೆಕ್ಟ್ ಫಾರ್ಮ್ ಟೈಪ್ ಎನ್ನುವಂಥದ್ದು. ಮೊದಲು ಎಡಕ್ಕೆ ಕ್ಲಿಕ್ ಮಾಡಿ ಸೆಲೆಕ್ಟ್ ಎನಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಲೆಸ್ ದ್ಯಾನ್ 7 ಡೇಸ್ ಮತ್ತು ಮೋರ್ ದ್ಯಾನ್ 7 ಡೇಸ್ ಎನ್ನುವಂಥ ಎರಡು ಆಪ್ಷನ್ಗಳಿವೆ. ಇದರಲ್ಲಿ ನಾನು ಮೋರ್ ದ್ಯಾನ್ 7 ಡೇಸ್ ಎಂಬುದನ್ನು ಚೂಸ್ ಮಾಡುತ್ತೇನೆ. ನಂತರ ಸೆಲೆಕ್ಟ್ ಫಾರ್ಮ್ ಟೈಪ್ ಎಂಬಲ್ಲಿ ಕ್ಲಿಕ್ ಮಾಡಿ ಫಾರ್ಮ್ 6 ಟೈಪನ್ನು ಸೆಲೆಕ್ಟ್ ಮಾಡುತ್ತೇನೆ. ನೋಡಿ, ಈಗಾಗಲೇ ನಾವು ಗ್ರಾಫ್ ಮೇಲೆ ಕ್ಲಿಕ್ ಮಾಡಿದಾಗ ಕಂಡುಕೊಂಡ ಹಾಗೆ ಇಲ್ಲಿಯೂ ಕೂಡ ಪುನಃ ಕಾಣಬಹುದು, 7 ದಿನಗಳ ಮುಂಚೆ ಸಲ್ಲಿಕೆಯಾಗಿರುವಂಥ ಫಾರ್ಮ್ ಟೈಪ್ನ ಒಟ್ಟು 78 ಅಪ್ಲಿಕೇಶನ್ಗಳು, ಆ ಅಪ್ಲಿಕೇಶನ್ಗಳ ಸಂಖ್ಯೆಯನ್ನು ಮೇಲೆ ಕಾಣುತ್ತೇವೆ ಮತ್ತು ಕೆಳಗಡೆ ಈ ಅಪ್ಲಿಕೇಶನ್ಗಳ ಸ್ಥಿತಿ ಏನಾಗಿದೆ ಎಂಬುದನ್ನು ಕೂಡ ಕಾಣಬಹುದು. ಕೆಲವು ಅಪ್ಲಿಕೇಶನ್ಗಳು ರಿಜೆಕ್ಟ್ ಆಗಿವೆ ಮತ್ತು ಕೆಲವು ಅಪ್ಲಿಕೇಶನ್ಗಳು ಅಪ್ಡೇಟೆಡ್ ಆಗಿವೆ. ರಿಜೆಕ್ಟೆಡ್ ಎಂದರೆ ಈ ಅರ್ಜಿಯು ತಿರಸ್ಕೃತಗೊಂಡಿದೆ ಎಂದು ಅರ್ಥ. ಈ ರೋಲ್ ಅಪ್ಡೇಟೆಡ್ ಎಂದರೆ ಅರ್ಜಿಯನ್ನು ಪರಿಗಣಿಸಿ ಮತದಾರರ ಯಾದಿಯಲ್ಲಿ ಇಂದೀಕರಿಸಲಾಗಿದೆ ಎಂದು ಅರ್ಥ. ಆದರೆ ನಾವಿಲ್ಲಿ ಇದು ಯಾರ ಅರ್ಜಿ, ಎಂಬುದನ್ನು ತಿಳಿಯಲಾಗುವುದಿಲ್ಲ. ಇದನ್ನು ತಿಳಿಯಲಿಕ್ಕೆ ರೆಫರೆನ್ಸ್ ನಂಬರನ್ನು ಮೊದಲು ಕಾಪಿ ಮಾಡಬೇಕು. ಅನಂತರ ಮೇಲೆ ಹೋಮ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ, ಹೋಮ್ ಪೇಜ್ಗೆ ಮರಳಿ ಫಾರ್ಮ್ಸ್ ಐಕಾನನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಫಾರ್ಮ್ಸ್ಗಳ ಕೆಳಗೆ ಕಾಣುವಂಥ TRACK APPLICATION STATUS ಮೇಲೆ ಕ್ಲಿಕ್ ಮಾಡಿ. ರೆಫರೆನ್ಸ್ ID ಎಂಬಲ್ಲಿ ಕಾಪಿ ಮಾಡಿದ ರೆಫರೆನ್ಸ್ IDಯನ್ನು ಪೇಸ್ಟ್ ಮಾಡಿ. ನಂತರ ಟ್ರ್ಯಾಕ್ Status ಮೇಲೆ ಕ್ಲಿಕ್ ಮಾಡಿ. ಈಗ ನಮಗೆ ಈ ಅಪ್ಲಿಕೇಶನ್ ಯಾರದ್ದು ಎಂಬುದು ಇಲ್ಲಿ ಕಾಣಿಸುತ್ತೆ. ಅದೇ ರೀತಿ ಕೆಳಗೆ Status ಕೂಡ ಕಾಣಿಸುತ್ತಿದೆ. ನೋಡಿ, ಇಲ್ಲಿ ಯಾವತ್ತೋ ಸಲ್ಲಿಕೆಯಾದಂಥ ಫಾರ್ಮ್ 6ನ ಸ್ಟೇಟಸನ್ನು ಇವತ್ತಿಗೂ ನಾವು ತಿಳಿಯಬಹುದಾಗಿದೆ. ಇದು 2023ರಲ್ಲಿಯೇ ಸಲ್ಲಿಕೆಯಾಗಿರುವಂಥ ಫಾರ್ಮ್ 6 ಅಪ್ಲಿಕೇಶನ್ ಆಗಿದೆ. ಈ ಅಪ್ಲಿಕೇಶನ್ನ ಸ್ಟೇಟಸನ್ನು ನಾನು ಇವತ್ತಿಗೂ ಕೂಡ ಚೆಕ್ ಮಾಡಬಹುದು. ಮತ್ತು ಇದು ಎಷ್ಟರ ಮಟ್ಟಿಗೆ ಮಾಹಿತಿಯನ್ನು ಒದಗಿಸುತ್ತದೆ ಎಂದರೆ, ಹೀಗೆ ಸಲ್ಲಿಕೆಯಾದಂಥ ಫಾರ್ಮ್ 6 ಅಪ್ಲಿಕೇಶನ್ ಫೀಲ್ಡ್ ವೆರಿಫೈಡ್ ಆಗಿ, ಅಕ್ಸೆಪ್ಟ್ ಆಗಿ, ಎಪಿಕ್ ನಂಬರ್ ಜನರೇಟ್ ಆಗಿದೆ ಎಂಬುದನ್ನು ಮತ್ತು ಆ ಎಪಿಕ್ ನಂಬರ್ ಯಾವುದು ಎಂಬುದನ್ನು ತಿಳಿಸುತ್ತದೆ. ಅಷ್ಟೇ ಅಲ್ಲ, ಎಪಿಕ್ ಕಾರ್ಡ್ ಡಿಸ್ಪ್ಯಾಚ್ ಆಗಿ ಡೆಲಿವರ್ಡ್ ಆಗಿದೆ ಎನ್ನುವಂಥದ್ದನ್ನು ಕೂಡ ನಮಗಿದು ತಿಳಿಸುತ್ತದೆ. ಅದರ ಜೊತೆಗೆ ರಿಜಿಸ್ಟರ್ಡ್ ಪೋಸ್ಟ್ನ ರೆಫರೆನ್ಸ್ ನಂಬರನ್ನು ಕೂಡ ಇಲ್ಲಿ ಕೊಡಲಾಗಿದೆ. ಈ ಸಂಖ್ಯೆಯ ಸಹಾಯದಿಂದ ನಾವು ವೋಟರ್ ID ಕಾರ್ಡ್ನ ರಿಜಿಸ್ಟರ್ಡ್ ಪೋಸ್ಟ್ ಎಲ್ಲಿದೆ ಎಂದು ತಿಳಿಯಬಹುದು. ಸ್ನೇಹಿತರೆ, ಹೀಗೆ ನಾವು ಯಾವುದೇ ಪ್ರಕಾರದ ಅಪ್ಲಿಕೇಶನ್ಗಳ ಸ್ಟೇಟಸನ್ನು ಈ ರೀತಿಯಾಗಿ ತಿಳಿಯಬಹುದಾಗಿದೆ. ಸ್ನೇಹಿತರೆ, ಮತ್ತೆ ಸಿಗೋಣ ಮತ್ತಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ. Keep watching ರತ್ನರಾಶಿ. ಧನ್ಯವಾದಗಳು.